ನಮ್ಮ ಗ್ರಾಹಕರು ಕೂಡ ಇದ್ದಾರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ತ್ಯಾವಣಿಗೆ ಇದಾರಲ್ಲ, ಗ್ರಾಹಕರು ಇದಾರಲ್ಲ ಇದರಲ್ಲಿ. ಹಾ, ಓಕೆ. ನನಗೆ ನೋಡಿದ್ದೀರಾ ಸ್ವಲ್ಪ ಜನ? ನಾನೇ ಜಾಸ್ತಿ ದಿನ ಆಗಿಲ್ಲ, ನಾಲ್ಕೈದು ತಿಂಗಳಾಗಿದೆ ಅಷ್ಟೇ ನಾನು ಇಲ್ಲಿ ಬಂದು. ಆ, ಮತ್ತೆ ನಾನು ಏನಕ್ಕೋಸ್ಕರ ಇದಕ್ಕೆ ನಾನು ಒಪ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ, ಆದ್ರೆ ನಾನು ಸ್ವಲ್ಪ ವಿಚಾರಗಳು ಹೇಳಬೇಕು ಅಂತ ನಾನು ಇಲ್ಲಿಗೆ ಖುದ್ದಾಗಿ ಬಂದಿದ್ದೀನಿ. ನಾನು ಇದಕ್ಕಿಂತ ಮುಂಚೆ ಒಂದು ಮೂರು ದಿನ ಹಿಂದೆ ಗ್ರಾ ಇದ್ರಲ್ಲಿ ಮಾಡಿದೆ, ಇಲ್ಲಿ ಪಂಚಾಯತಿಯಲ್ಲಿ ಒಂದು ಸಭೆ ಮಾಡಿದ್ವಿ. ಸಭೆ ಮಾಡಿದಾಗ ಗೊತ್ತಾಯ್ತು ಇಲ್ಲಿ ಸ್ವಲ್ಪ ಮತ್ತೆ ವಿಚಾರ ವೈಚಾರಿಕ ಮಟ್ಟ ಸ್ವಲ್ಪ ಕಮ್ಮಿ ಇದೆ ಜನಗಳಲ್ಲಿ ಅಂತ. ಸೊ ನನ್ನಲ್ಲಿರೋ ಜ್ಞಾನ ನಿಮ್ಮಲ್ಲಿ ಸ್ವಲ್ಪ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ, ನಿಮ್ಗಿಂತ ಸಣ್ಣದಿರ್ಬೋದು ನಾನು, ಆದ್ರೂ ಕೂಡ ನನಗೆ ಗೊತ್ತಿರೋ ವಿಚಾರ ಯಾವ ತರ ಸಿಸ್ಟಮ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ ಸರ್. ತಮ್ಮ ಆದೇಶ ಇದ್ರೆ ನಾನು ಒಂದ್ ಎರಡು ಮೂರು ನಿಮಿಷ ಮಾತಾಡ್ತೀನಿ.
ಮಾತಾಡಿ.
ಏನಾಗುತ್ತೆ ಅಂದ್ರೆ, ಈಗ ಎಲ್ಲರಿಗೂ ಗೊತ್ತು, ಇದು ಆ ಇದು ಕೋಆಪರೇಟಿವ್ ಸೊಸೈಟಿ ಅಂದ್ರೆ, ಈಗ ಕೋಆಪರೇಟಿವ್, ಈಗ ಅಪ್ಪು ಮತ್ತೆ ಸಂಘ ಏನ್ ಮಾಡಿದ್ದೀರಲ್ಲ, ಇದು ಕೋಆಪರೇಟಿವ್. ನಿಮ್ಮ ಸದಸ್ಯತ್ವದನ್ನ ತಗೊಂಡು ನಿಮ್ಮಲ್ಲಿ ದುಡ್ಡನ್ನ ಠೇವಣಿ ಇಡ್ಸ್ಕೊಳ್ಳೋದಾಗ್ಲಿ ಲೋನ್ ಕೊಡೋದಾಗ್ಲಿ ಮಾಡ್ತಾ ಇದ್ದಾರೆ. ಎಲ್ಲರೂ ಗೊತ್ತಿದೆಯಲ್ಲ ಇದು, ಎಲ್ಲರೂ ತಿಳ್ಕೊಂಡಿದ್ದಾರೆ ಇದನ್ನ. ಆದ್ರೆ ಏನಕ್ಕೆ ಕೋಆಪರೇಟಿವ್ ಬ್ಯಾಂಕ್ ಬೇಕು, ನಮ್ಮ ಯೂನಿಯನ್ ಬ್ಯಾಂಕ್ ಇದೆಯಲ್ಲ ಯಾಕೆ ಬೇಕು ಅಂತ ಹೇಳಿದ್ರೆ, ಯೂನಿಯನ್ ಬ್ಯಾಂಕ್ ಅಲ್ಲಿ ಯಾರು ಬಂದ್ರೆ ನೀನ್ ಯಾರವ ನೀನ್ ಯಾರವ ಅಂತ ಕೇಳ್ತಾರೆ. ಆಧಾರ್ ಕಾರ್ಡ್ ತಂದಿದ್ದೀರಾ, ಪ್ಯಾನ್ ಕಾರ್ಡ್ ತಂದಿದ್ದೀರಾ, ನೀವು ಇದೇ ಊರ್ನವರ, ಯಾವ ಊರ್ನವರು? ಆದ್ರೆ ಇಲ್ಲಿ ಸದಸ್ಯರುಗಳು ಬಂದ್ರೆ ನೀನ್ ನಮ್ಮವ ಅಲ್ವಾ ಸರ್? ಅದೇ ತರ ಈಗ ಏನ ನಾನೂರು ಜನ ಇದಾರಲ್ಲ, ಯಾರು ಬಂದ್ರು ಕೂಡ ನಾ ಇವ್ರು ನಮ್ಮವರು ಅಂತ. ನಾವೇನಿದ್ರು ಕಂಪ್ಯೂಟರ್ ಮೊರೆ ಹೋಗ್ತೀವಿ. ಈಗ ಯಾರು ನಮ್ ಕಸ್ಟಮರ್ ಬಂದ್ರೆ ನಾವು ಮುಖ ಗೊತ್ತಿದ್ರು ಕೂಡ ಅವ್ರ ಅಕೌಂಟ್ ನಂಬರ್ ಏನು, ಪಾಸ್ಬುಕ್ ತಂದೀರಾ, ಈ ತರ ಕೇಳ್ತೀವಿ. ಆದ್ರೆ ಈ ಸಹಕಾರ ಸಂಘ ಯಾಕೆ ಬೇಕು ಅಂದ್ರೆ ಇದಕ್ಕೋಸ್ಕರ ಬೇಕು. ಲೋನ್ ಒಂದಕ್ಕೆ ಆಸ್ಕರ ಅಲ್ಲ, ನಿಮ್ಮ ಒಂದು ಮತ್ತೆ ಫೈನಾನ್ಷಿಯಲ್ ಏನ್ ನೀಡ್ಸ್ಗಳಿರ್ತಾವಲ್ಲ ಅದಕ್ಕೋಸ್ಕರ, ನಿಮ್ಮನ್ನ ಗುರ್ಸೋದಕ್ಕೋಸ್ಕರ ನಿಮಗೆ ಇದರದ್ದು ಫೈನಾನ್ಷಿಯಲ್ ಇದು ಬೇಕು. ಸ್ಮಾಲ್ ಸೇವಿಂಗ್ ಸ್ಕೀಮ್ಸ್ಗಳು ಏನೇನ್ ಮಾಡ್ತಿದಾರಲ್ಲ ಸದಸ್ಯತ್ವ ತಗೊಳ್ಳಿ, ಇನ್ನೂ ಜಾ-, ಜಾಸ್ತಿ ಜನಗಳಿಗೆ ತಗೊಳ್ಳಿ. ಯಾಕೆ ನಾನೂರೈವತ್ತು ಜನ ತ್ಯಾವಣಿಗೆಯಲ್ಲಿ ನಮ್ಮ ಅಲ್ಲಿ ನಮ್ಮ ಬ್ಯಾಂಕಲ್ಲಿ ಇಪ್ಪತ್ತೆರಡು ಸಾವಿರ ಅಕೌಂಟ್ಗಳಿದಾವೆ, ಇಪ್ಪತ್ತೆರಡು ಸಾವಿರ ಅಕೌಂಟ್ಗಳಿದಾವೆ. ಇಪ್ಪತ್ತೆರಡು ಸಾವಿರದಲ್ಲಿ ಒಂಬತ್ತುವರೆ ಸಾವಿರ ಅಕೌಂಟ್ಗಳು ಇನ್ಆಪರೇಟಿವ್ ಆಗಿದೆ. ಅಂದ್ರೆ ಯಾರು ಬರ್ತಾ ಇಲ್ಲ. ಅದು ಎಷ್ಟು ಜನ ತೀರೋಗಿದಾರೋ ಅದು ನಮ್ಗೆ ಗೊತ್ತಿಲ್ಲ. ಆದ್ರೂ ಕೂಡ ಈ ತರ ಸ-, ಸ-, ಜಾಗದಲ್ಲಿ ಇನ್ನೂ ಜಾಸ್ತಿ ಜನಗಳು ಸಂಖ್ಯೆಯಲ್ಲಿ ಆಗ್ಲಿ ಅಂತ ನಾನು ನಿಮಗೆ ಕೇಳ್ತೀನಿ. ನಾನು ದಿನ ನೋಡ್ತಾ ಇರ್ತೀನಿ ವ್ಯವಹಾರಗಳು ಯಾವ ತರ ನಡೀತಾ ಇರುತ್ತೆ ಅಂತ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಅದೇ ಇವ್ರು ಹೇಳಿದ್ರು ಯಾವುದೇ ಧರ್ಮ ಜಾತಿ ಯಾವುದಕ್ಕೂ ಇದು ನಾವು ಇದು ಆಗಿಲ್ಲ. ಸೊ ನೀವೆಲ್ಲ ಬನ್ನಿ. ಇದೊಂಥರ ಹೆಂಗೆ ಅಂದ್ರೆ ಓಟ್ ಹಾಕೋದು ಒಂದು ಈಗ ಏನ್ ಬಂದಿದ್ರಲ್ಲ, ವರ್ಷಕ್ಕೊಂದ್ಸಲಿ ಓಟ್ ಹಾಕೋಕೆ ಹೆಂಗಲ್ಲ, ಐದು ವರ್ಷಕ್ಕೊಂದ್ಸಲಿ ಓಟ್ ಹಾಕೋಕೆ ಹೋಗ್ತಿರಲ್ಲ, ಆ ತರ ಅನ್ಕೊಂಡು ದಯವಿಟ್ಟು ಬಂದ್ಬೇಡಿ. ನೀವು ಪ್ರತಿದಿನ ನಿಮ್ದಿದು ಡೆಮೊಕ್ರೆಟಿಕ್ ಸಿಸ್ಟಮ್ ಇದು, ಅಂದ್ರೆ ನಿಮ್ಮ ಒಂದು ಮಾತು.